ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಇದೆಲ್ಲ ಬೇಡ ಅಂತ ಬರ್ದಿದ್ದೀವಿ, ತಿರ್ಗಾ ಹಿಡ್ಕೊಂಡ್ಬಂದಿದ್ದೀವಿ.
ನಮ್ಗೆ ಹಂಗೆ ಬರೋಕ್ಕಾಗಲ್ವಲ್ಲ ಸರ್.
ಹಾಗೆ ಬರಲಿ. ನಗರ ಪಾಲಿಕೆ ಮುಖ್ಯ ಕಚೇರಿಯಲ್ಲಿ ಶಾಸಕರ ಕಚೇರಿ ನಂದು ನಿರ್ವಹಣೆ ಮಾಡ್ತಾ ಇತ್ತು. ಆದರೆ ಈಗ ಅದಕ್ಕಿಂತನೂ ವಿಶಾಲವಾದಂಥ ಕಟ್ಟಡಕ್ಕೆ, ಸುಸಜ್ಜಿತವಾದಂಥ ಕಟ್ಟಡಕ್ಕೆ ಝೋನ್ 1ಗೆ ನಾನು ಇವತ್ತು ಬಂದಿದ್ದೀನಿ. ಒಂದು ಸಾರ್ವಜನಿಕರಿಗೆ ಬಂದರೆ ಅಲ್ಲಿ ಪಾರ್ಕಿಂಗ್ ಸಮಸ್ಯೆನೂ ಹೇಳ್ಕೋತಾ ಇದ್ದರು. ಆಮೇಲೆ ಬಂದರೆ ಅದಕ್ಕೆ ಪ್ರತ್ಯೇಕವಾಗಿ ಮಾತುಕತೆ ಆಡಬೇಕು, ಏನೋ ಪರ್ಸ್ನಲ್ ವಿಷಯಗಳಿದೆ ಅಂದರು ಹೇಳ್ಕೊಳ್ಳೋಕ್ಕೆ ಅನ್ನುವಂಥ ಜಾಗ ಅಲ್ಲಿ ಇರಲಿಲ್ಲ, ಕ್ಯಾಬಿನ್ ಥರ. ಸೊ ಇದೇ ಜಾಗದಲ್ಲಿ ಅದೆಲ್ಲವನ್ನು ಮಾಡಿ ಕಾರ್ಪೊರೇಷನ್ನು ಅವಕಾಶ ಮಾಡಿ ಕೊಟ್ಟಿದ್ದಾರೆ. ಹಾಗಾಗಿ ಮಹಾನಗರ ಪಾಲಿಕೆಯ ಎಲ್ಲ ಅಧಿಕಾರಿಗಳು, ವಿಶೇಷವಾಗಿ ಕಮಿಷನರ್ನು ಸೇರಿದಂಗೆ ನಾನು ಈ ಸಂದರ್ಭದಲ್ಲಿ ಕೃತಜ್ಞತೆಯಿಂದ ಸ್ಮರಿಸ್ತೀನಿ.
ಸೇಮ್ ಅದೇ ಟೈಮಿಂಗ್ಸಲ್ಲಿ ಕಾರ್ಯನಿರ್ವಹಿಸುತ್ತೆ ಈ ಕಚೇರಿ.
ನಾನು ಸೇಮ್ ಟೈಮಿಂಗ್ಸು ಬೆಳಗ್ಗೆ 8:30ರಿಂದ 11:30 ಪಬ್ಲಿಕ್ಕಿಗೆ ಸಿಗಬೇಕು. 11:30ರಿಂದ 4 ಗಂಟೆವರೆಗೆ ಸರ್ಕಾರಿ ಕಚೇರಿಗಳು ಅಥವಾ ಉದ್ಘಾಟನೆ, ಗುದ್ಲಿ ಪೂಜೆ ಈ ಥರದಕ್ಕೆ ಅಂತ ಮೀಸಲಿಟ್ಟು, ಮತ್ತೆ ಸಂಜೆ 5:30ರಿಂದ 8:30 ತನಕ ಪಬ್ಲಿಕ್ಕಿಗೆ ಸಿಗಬೇಕು ಅಂತ ಮಾಡ್ಕೊಂಡಿದ್ದೀನಿ. ಸೊ ಬೆಳಗ್ಗೆ 8:30ರಿಂದ 11:30, ಸಂಜೆ 5:30ರಿಂದ 8:30 ಕಡ್ಡಾಯವಾಗಿ ಮೈಸೂರಲ್ಲಿ ಇರೋ ದಿವಸ ಭೇಟಿ ಆಗಬೇಕು ಅಂತ ಮಾಡ್ಕೊಂಡಿದ್ದೀನಿ.
ಕೆಆರ್ ಕ್ಷೇತ್ರದ ಜನತೆಗೆ ಸಮಸ್ಯೆ ಆಲಿಸೋದು ಇಲ್ಲಿಗೆ ಬರೋದು.
ಅಂದರೆ ಈಗ ಕಚೇರಿ ನನಗೇನು ಇಲ್ಲಿಗೆ ನೇರ ಬರಬೇಕು ಅಂತಿಲ್ಲ, ದೂರವಾಣಿ ಮಾಡಿದ್ರೂ ಆಗತ್ತೆ, ಅಥವಾ ಇಲ್ಲೇ ಬಂದಾಗ ನಾನು ನಾಳಿದ್ದಿಂದ ಹೊರಗಡೆಗೆ ನಾನು ಇಲ್ಲದೇ ಇದ್ದಂಥ ಸಂದರ್ಭದಲ್ಲಿ ಏನಾದರೂ ಹೇಳ್ಕೋಬೇಕು ಅಂತಿದ್ರೆ ಒಂದು ಸಾರ್ವಜನಿಕ ಸಲಹೆ ಪೆಟ್ಟಿಗೆನೂ ಇಡ್ತಾ ಇದ್ದೀನಿ. ಬಾಗಿಲು ಹಾಕಿತ್ತು ಅಂದರೆ ಅಲ್ಲಿ ಹಾಕ್ಬಿಟ್ಟೆ ಹೊರ್ಟೋಗ್ಬಿಡ್ಬೋದು, ಅವ್ರದ್ದೇನಾದ್ರು ಪ್ರಾಬ್ಲಮ್ ಇತ್ತು ಅಂದರೆ. ಆ ರೀತಿಯಲ್ಲಿ ಒಂದು ಸಲ ಯೋಚನೆ ಮಾಡಿದ್ದೀನಿ. ಒಟ್ಟು ಸಾರ್ವಜನಿಕರಿಗೆ ಅಟ್ಲೀಸ್ಟ್ ಅವ್ರು ಏನಾದರೂ ಸಮಸ್ಯೆಗಳು ಹೇಳಿದರೆ ಅದನ್ನು 24 ಗಂಟೆ ಕಾಲದೊಳಗೆ ಅದಕ್ಕೊಂದು ರಿಸಲ್ಟ್ ಕೊಡಬೇಕು ಅನ್ನುವಂಥ ರೀತಿಯಲ್ಲಿ ಯೋಚನೆ ಮಾಡಿದ್ದೀನಿ. ಅದೇ ರೀತಿಯಲ್ಲಿ ಅಧಿಕಾರಿಗಳ ಜೊತೆನೂ ಮಾತುಕತೆ ಆಡಿದ್ದೀನಿ. ಒಂದೇನಾಗಿದೆ, ನಮ್ಮ ಇಡೀ ಕ್ಷೇತ್ರದಲ್ಲಿ UGD problem ಇದೆ. ಅದಕ್ಕೋಸ್ಕರ UGD ಮತ್ತು ನೀರು 2025ರ ಡಿಸೆಂಬರ್ ಒಳಗೆ ಇಡೀ ಕ್ಷೇತ್ರದಲ್ಲಿ ಈ ಎರಡೂ ಸಮಸ್ಯೆಗಳನ್ನ ನಿವಾರಣೆ ಮಾಡೋ ನಿಟ್ಟಿನಲ್ಲಿ ನಾವು ಒಂದು ಹೆಜ್ಜೆ ಮುಂದೆ ಹೋಗ್ತಾ ಇದ್ದೀವಿ.
ಈಗ ಸುಣ್ಣದಕೇರಿ, ಬೆಸ್ತರಗೇರಿ, ಹೊಸಕೇರಿ, ಕಾಕರವಾಡಿ, ನಂಜುಮಳಿಗೆ ಈ 5 ಭಾಗದಲ್ಲಿ ಅವಾಗವಾಗ ನೀರಿನ ಪ್ರಾಬ್ಲಮ್ ಇರ್ತಾ ಇದೆ. ಹಾಗಾಗಿ ಮೈಸೂರು ಮೂಡಾದ ಪಕ್ಕ ನಾವು ಟ್ಯಾಂಕನ್ನು ನಿರ್ಮಾಣ ಮಾಡ್ತಾ 8-10 ಲಕ್ಷ ಕೆಪಾಸಿಟಿಯ ಟ್ಯಾಂಕಿನ ನೀರಿನ ಟ್ಯಾಂಕ್ ಮುಖಾಂತರ ಈ 5 ಭಾಗಗಳಿಗೆ ಪರ್ಮನೆಂಟ್ ಸೊಲ್ಯೂಷನ್ ಕೊಡಬೇಕು ಅಂತ ಮಾಡ್ತಾಯಿದ್ದೀವಿ. ಆ ರೀತಿ UGD ಮತ್ತು ವಾಟರ್ ಸಮಸ್ಯೆಯನ್ನು 2025ರ ಕೊನೆಯೊಳಗೆ ಇಡೀ ಕ್ಷೇತ್ರದಲ್ಲಿ ಹುಡುಕಿದ್ರೂ ಅವೆರಡು ಸಮಸ್ಯೆ ಸಿಗಬಾರ್ದು ಅನ್ನುವಂಥ ರೀತಿಯಲ್ಲಿ ಯೋಚನೆ ಮಾಡಿದೆ. ಆ ರೀತಿಯಲ್ಲಿ ಕೆಲಸಕ್ಕೆ ಇಳೀತಾ ಇದೆ.
ಕುಂದುಕೊರತೆ ಸಭೆಗಳೇನಾರು ಮಾಡಬೇಕು ಅಂತ ಇದ್ದೀರಾ ಈಗ ವಾರ್ಡ್ಗಳಲ್ಲಿ?
ಮಾಡಬೇಕು. ಈಗ 3 ತಿಂಗಳಿಗೊಮ್ಮೆ KDP ಸಭೆಯನ್ನು ಮಾಡ್ತಾಯಿದ್ದೀವಿ. ವಾರ್ಡ್ ವಾರು ವಾರ್ಡಲ್ಲಿ ನಮ್ಮದೇನು ಸಭೆಗಳನ್ನ ನಡೆಸಬೇಕು, ಆ ವಾರ್ಡಲ್ಲಿ ಸಾರ್ವಜನಿಕ ಸಮಸ್ಯೆಗಳಿಗೆ ಸ್ಪಂದಿಸಂಗೆ ಮಾಡಬೇಕು. ಏನಾಗಿದೆ, ಒಂದು ಅನುದಾನದ ಕೊರತೆ ಇರೋದ್ರಿಂದ ನಾವು ಹೋಗಿ ಕಮಿಟ್ ಆಗ್ಬಿಟ್ಟು ಬಂದುಬಿಟ್ರೆ ಮಾಡೋಕ್ಕೆ ನಮ್ಮ ಹತ್ರ ಇಲ್ಲಿ ಫೈನಾನ್ಷಿಯಲ್ ವ್ಯವಸ್ಥೆ ಇಲ್ಲ. ಯಾವುದೋ ವಾರ್ಡಲ್ಲಿ ಸಮಸ್ಯೆ ಮೋರಿ ಮಾಡಿ, ಚರಂಡಿ ಮಾಡಿ, ಸ್ಲಾಬ್ ಮಾಡಿ ಅಂದರೆ ಅದಕ್ಕೆ ಬೇಕಾದಂಥ ಫೈನಾನ್ಸ್ ಇಲ್ಲದೆ ಇರುವ ಕಾರಣಕ್ಕೆ ಒಂದು ಸ್ವಲ್ಪ ನಾನು ಮುಂದುವರಿತಾ ಇಲ್ಲ. ಸಾರ್ವಜನಿಕರ ಸಮಸ್ಯೆಗಳಿಗೆ ಎತ್ತಿದ ಮೇಲೆ ಅದಕ್ಕೆ ಪರಿಹಾರ ಕೊಡಬೇಕು, ಸುಮ್ಮನೆ ಕೇಳ್ಕೊಂಬಂದ್ರಾಗಲ್ಲ. ಆ ನಿಟ್ಟಿನಲ್ಲಿ ಸ್ವಲ್ಪ ಫೈನಾನ್ಷಿಯಲ್ ಕಂಡೀಷನ್ಸ್ ನೋಡಿಕೊಂಡು ಸಾರ್ವಜನಿಕ ಸಂಪರ್ಕ ಸಭೆಯನ್ನು ಮಾಡ್ತೀನಿ. ಆದರೆ ಈಗಾಗಲೇ ನಮ್ಮ ಕ್ಷೇತ್ರದ ವ್ಯಾಪ್ತಿಗೆ 4 ಝೋನ್ ಬರುತ್ತೆ. ಆ ಝೋನ್ ACಗಳಿಗೆ ಮತ್ತು DOಗಳಿಗೆ ಜನವರಿಯಿಂದ ಪ್ರತಿ ತಿಂಗಳು ಆಯಾ ಝೋನಲ್ಲಿ ಏನೇನು ಕೆಲಸ ಮಾಡ್ತೀವಿ ಅಂತ ಮಾಡಬೇಕು ಅಂತ. ಉದಾಹರಣೆಗೆ ಮರ ಟ್ರಿಮ್ ಮಾಡೋದು, ಮೋರಿ ಚರಂಡಿಲಿ ಹೂಳೆತ್ತುವಂಥದ್ದು, ಆಮೇಲೆ ಬಂದು ಇದನ್ನು ಮಾಡುವಂಥದ್ದು, ಯಾವುದು ಖಾಲಿ ಸೈಟ್ಗಳನ್ನು ಕ್ಲೀನ್ ಮಾಡುವಂಥದ್ದು, ಈ ರೀತಿಯಲ್ಲಿ ಅವ್ರಿಗೊಂದು ರೋಡ್ ಮ್ಯಾಪನ್ನು ಹಾಕಿ ಕೊಡ್ತಾಯಿದ್ದೀನಿ. ಜನವರಿಯಿಂದ ಅದು ನಡೀತೀನಿ. ಅಂದರೆ ಯಾವ ತಿಂಗಳು ಯಾವ ಝೋನಲ್ಲಿ ಯಾವ ಕೆಲಸ ನಡೀತಾ ಇದೆ ಅನ್ನೋದನ್ನು ಮಾಡಬೇಕು ಅಂತ ಮಾಡಿದ್ದೆ. ಮೂಡ ಫೈಲು ಸುಟ್ರಾಗದೆ ಹೋದರೆ 68ನೇ ಇಸ್ವಿಯ ಗೋಕುಲಂ ಬಡಾವಣೆಗೆ ಈಗ ಹೇಗೆ ಪರಿಹಾರ ಕೊಡ್ತಾರೆ? ಪರಿಹಾರ ಕೊಟ್ಟಿಲ್ಲ ಅಂತ ಇವ್ರಿಗೆ ಹೆಂಗೆ ಗೊತ್ತು?